ಒಂದು ಬಸವ ಸಂಸ್ಕೃತಿ ಅಂತಕ್ಕಂತಹ ಹೆಸರನ್ನು ಬಳಸಿಕೊಂಡು ಏನು ಬಸವ ಸಂಸ್ಕೃತಿ ಅಂತಕ್ಕಂಥ ಯಾತ್ರೆಯನ್ನು ಪ್ರಾರಂಭ ಮಾಡಿದರೋ ಅವರ ಉಪದೇಶಗಳೆಲ್ಲವೂ ಬಸವ ಸಂಸ್ಕೃತಿಗೆ ವಿರುದ್ಧವಾಗಿರ್ತಕ್ಕಂತಹ ಉಪದೇಶಗಳಿದ್ದಾವೆ. ಹತಾಶರಾಗಿ ಏನೇನು ಮಾತಾಡಬಾರ್ದೋ ಅದನ್ನೆಲ್ಲ ಮಾತಾಡ್ತಾ ಇದ್ದಾರೆ. ಅಲ್ಲಿ ಇರ್ತಕ್ಕಂಥವರೆಲ್ಲರೂ ಈ ಸಮಾಜದ ಅಭಿಮಾನಿಗಳಾಗಿಲ್ಲ, ಈ ಸಮಾಜದ ವಿಘಟಕರಾಗಿದ್ದಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ರಾಜ್ಯದ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ನಾವೇನು ತಿಳ್ಕೊಂಡಿದ್ವಿ ಅಂತಂದರೆ, ಬಸವ ಸಂಸ್ಕೃತಿ ಅಂದರೆ ಪೂಜ್ಯ ಬಸವೇಶ್ವರರ ವಿಚಾರಧಾರೆಗಳನ್ನು ಸಮಾಜಕ್ಕೆ ಬಿತ್ತುತ್ತಾರೆ ಅಂತಕ್ಕಂತಹ ಒಂದು ಕಲ್ಪನಾ ನಮಗಿತ್ತು. ಹಾಗಾಗಿ ನಾವು 5 ದಿವಸ ಅದು ಒಳ್ಳೆ ಕಾರ್ಯಕ್ರಮ ಅಂಥೇಳಿ ನಾವು ತಿಳ್ಕೊಂಡು ಸುಮ್ಮನೆ ಇದ್ವಿ. ಆದರೆ ಹೆಸರು ಬಸವ ಸಂಸ್ಕೃತಿ ಯಾತ್ರೆ, ಆದರೆ ಅಲ್ಲಿ ಉಪದೇಶ ಮಾತ್ರ ಎಲ್ಲದೂ ಕೂಡ ಬಸವಣ್ಣನ ಸಿದ್ಧಾಂತಗಳಿಗೆ ವಿರುದ್ಧವಾಗಿರ್ತಕ್ಕಂಥ ಹೇಳಿಕೆಗಳು ಈ ಸಮಾಜವನ್ನು ದಿಕ್ಕು ತಪ್ಪಿಸುವಂತಹ, ಹಾಳು ಮಾಡುವಂತಹ ಉದ್ದೇಶವನ್ನು ಹೊಂದಿದ್ದಾವೆ ಅಂತಕ್ಕಂತಹದ್ದನ್ನು ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತಾ, ಮೊದಲೇ ಬಹಳಷ್ಟು ಹಾಳಾಗಿರ್ತಕ್ಕಂಥ ಈ ಅಖಂಡ ಸಮಾಜ ಇನ್ನೂ ಹಾಳಾಗಬಾರ್ದು ಅನ್ನುವಂತಹ ಉದ್ದೇಶಕ್ಕಾಗಿ ಏಕತಾ ಸಮಾವೇಶವನ್ನು ಏರ್ಪಡಿಸಿದ್ದೇವೆ. ರಾಜ್ಯದ ಜನಾಂಗ ಸ್ವಯಂ ಪ್ರೇರಿತರಾಗಿ 19ನೇ ತಾರೀಕಿನ ಕಡೆಗೆ ಹುಬ್ಬಳ್ಳಿ ಕಡೆಗೆ ಮುಖ ಮಾಡಬೇಕು. ಹುಬ್ಬಳ್ಳಿಯೊಳಗೇ ಇಟ್ಟುಕೊಂಡ ಉದ್ದೇಶ ಏನು ಅಂತಂದರೆ, ಇದು ಈ ಸಮಾಜದ ಕೇಂದ್ರ ಸ್ಥಾನವಾಗಿರೋದ್ರಿಂದ ಎಲ್ಲರಿಗೂ ಕೂಡ ಬರಲಿಕ್ಕೆ ಹೋಗಲಿಕ್ಕೆ ಅನುಕೂಲ ಆಗಿರೋದ್ರಿಂದ ಹುಬ್ಬಳ್ಳಿಯಲ್ಲಿ ಈ ಒಂದು ಮಹಾ ಸಮಾವೇಶವನ್ನು ಕರೆದಿದ್ದೇವೆ.